ಈ ಭೀಕರ ಘಟನೆಯಿಂದ ಬೆಂಗಳೂರಿನಲ್ಲಿ ಪಂದ್ಯವಾಡುವುದನ್ನ ರದ್ದು ಮಾಡಿತ್ತು. ಇದೀಗ RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದೆ. ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು ಶಮ್ಮಿ ಶೆಟ್ಟಿ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ RCB ತಂಡ ಗೆಲುವಿನ ಸಂಭ್ರಮವನ್ನ ಆಚರಿಸಲು ಬೆಂಗಳೂರಿಗೆ ಟ್ರೋಫಿ ತಂದಾಗ ಸಂಭವಿಸಿದ ಕಾಲ್ತುಳಿತದ ದುರ್ಘಟನೆ ಎಂದೆಂದೂ ಮಾಸದ ಘಟನೆಯಾಗಿದೆ. ಈ ಭೀಕರ ಘಟನೆಯಿಂದ ಬೆಂಗಳೂರಿನಲ್ಲಿ ಪಂದ್ಯವಾಡುವುದನ್ನ ರದ್ದು ಮಾಡಿತ್ತು ಸರ್ಕಾರ. ಆದ್ರೆ ಇದೀಗ RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ RCB ಪಂದ್ಯ ನಡೆಯುವ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಪಂದ್ಯಕ್ಕಾಗಿ RCB ತಂಡವು ಅಭಿಮಾನಿಗಳ ಸುರಕ್ಷತೆಯನ್ನ ಗಮನದಲ್ಲಿಟ್ಟುಕೊಂಡು ದೊಡ್ಡ ಮಟ್ಟದ ತಯಾರಿ ನಡೆಸುತ್ತಿದೆ. KSCA ಜೊತೆ ನಡೆದ ಸಭೆಯಲ್ಲಿ ಸ್ಟೇಡಿಯಂ ಸುತ್ತಮುತ್ತ 300ರಿಂದ 350 AI ಕ್ಯಾಮೆರಾಗಳನ್ನ ಅಳವಡಿಸುವ ಪ್ರಸ್ತಾಪವನ್ನು ಮಂಡಳಿಯ ಮುಂದಿಟ್ಟಿದೆ. ಈ ಕ್ಯಾಮೆರಾಗಳ ಮೂಲಕ ಜನಸಂದಣಿಯನ್ನ ನಿಯಂತ್ರಿಸುವುದು, ಶಿಸ್ತುಬದ್ಧ ಸರತಿ ಸಾಲಿನಲ್ಲಿ ಅಭಿಮಾನಿಗಳು ನಿಲ್ಲುವಂತೆ ಖಚಿತಪಡಿಸಿಕೊಳ್ಳುವುದು, ಪ್ರವೇಶ ಮತ್ತು ನಿರ್ಗಮಗಳ ನೈಜ ಸಮಯದ ಟ್ರ್ಯಾಕಿಂಗ್ ನಡೆಸುವುದು ಹಾಗೂ ಅನಧಿಕೃತ ಪ್ರವೇಶವನ್ನ ತಡೆಯುವುದು ಸಾಧ್ಯವಾಗಲಿದೆ. ಅಭಿಮಾನಿಗಳ ಅನುಭವವನ್ನ ಸುರಕ್ಷಿತಗೊಳಿಸಲು ಈ ಸಂಪೂರ್ಣ ಉಪಕ್ರಮದ ವೆಚ್ಚವನ್ನ RCB ತಂಡವೇ ಭರಿಸಲು ಸಿದ್ಧವಾಗಿದೆ. AI ಕ್ಯಾಮೆರಾಗಳ ಅಂದಾಜು ವೆಚ್ಚ 4.5 ಕೋಟಿ ರೂಪಾಯಿಯಾಗಿದ್ದು, ಅದನ್ನ ಒಮ್ಮೆಲೆ ಭರಿಸುವುದಾಗಿ RCB ಪ್ರಕಟಣೆ ನೀಡಿದೆ. ಈ ನಿರ್ಧಾರದಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯುವ ಪಂದ್ಯಗಳು ಇನ್ನಷ್ಟು ಸುರಕ್ಷಿತವಾಗಲಿವೆ. ಪ್ರತಿಯೊಂದು ಪಂದ್ಯದಲ್ಲಿ ಸಾವಿರಾರು ಅಭಿಮಾನಿಗಳು ಸೇರುವ ಈ ಸ್ಥಳದಲ್ಲಿ ಜನಸಂದಣಿ ನಿಯಂತ್ರಣ ದೊಡ್ಡ ಸವಾಲಾಗಿದ್ದು, AI ತಂತ್ರಜ್ಞಾನ ಬಳಕೆಯಿಂದ ಅದನ್ನು ಸುಗಮಗೊಳಿಸಲು ಸಾಧ್ಯವಾಗಲಿದೆ. ಅಭಿಮಾನಿಗಳ ಪ್ರವೇಶ, ನಿರ್ಗಮನ ಹಾಗೂ ಶಿಸ್ತುಬದ್ಧ ನಿರ್ವಹಣೆ ಸುಗಮವಾಗುವುದರಿಂದ ಕ್ರಿಕೆಟ್ ಪಂದ್ಯ ವೀಕ್ಷಣೆಯ ಅನುಭವ ಮತ್ತಷ್ಟು ಸುರಕ್ಷಿತವಾಗಲಿದೆ. ಒಟ್ಟಿನಲ್ಲಿ RCB ತಂಡದ ಈ ನಿರ್ಧಾರ ಅಭಿಮಾನಿಗಳ ಸುರಕ್ಷತೆಗಾಗಿ ದೊಡ್ಡ ಹೆಜ್ಜೆ ಇಟ್ಟಂತಾಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ AI camera ಅಳವಡಿಕೆ ಜನಸಂದಣಿ ನಿಯಂತ್ರಣ, ಶಿಸ್ತುಬದ್ಧ ವ್ಯವಸ್ಥೆ ಮತ್ತು ಅನಧಿಕೃತ ಪ್ರವೇಶ ತಡೆಯುವಲ್ಲಿ ಮಹತ್ವದ ಪಾತ್ರ ವಹಿಸಲಿದೆ ಅನ್ನೋದು ಖಚಿತ. ಕ್ರಿಕೆಟ್ ಅಭಿಮಾನಿಗಳಿಗೆ ಇದು ನಿಜವಾದ ಗುಡ್ ನ್ಯೂಸ್ ಆಗಿದ್ದು, ಮುಂದಿನ ಪಂದ್ಯಗಳಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದ ವಾತಾವರಣ ಇನ್ನಷ್ಟು ಸುರಕ್ಷಿತ, ಸುಗಮ ಮತ್ತು ಆಧುನಿಕವಾಗುವುದರಲ್ಲಿ ಯಾವುದೇ ಡೌಟ್ ಇಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.